ಎಸ್ ಕೆ ಗೋಲ್ಡ್ ಸ್ಮಿತ್ ಇಂಡಸ್ಟ್ರಿಯಲ್ ಕೋಆಪರೇಟಿವ್ ಸೊಸೈಟಿಯ ವಜ್ರ ಮಹೋತ್ಸವದ ಆಚರಣೆಯ ಅಂಗವಾಗಿ ಮಂದಾರ್ತಿ ಬಳಿಯ ಬಿಲ್ಲಾಡಿ ಗ್ರಾಮದ ಬೂದಾಡಿಯಲ್ಲಿ ಅಶಕ್ತ ದಂಪತಿಗಳಾದ ಗಣೇಶಾಚಾರ್ಯ ಮತ್ತು ಲಲಿತಾ ದಂಪತಿಗಳಿಗೆ ಏಳು ಲಕ್ಷದ ಅರವತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ನಿರ್ಮಿಸಿದ ಮನೆಯನ್ನು ಭಾನುವಾರ ಸಂಸದ ಕೋಟ ಶ್ರೀನಿವಾಸ ಪೂಜಾರಿ ಹಸ್ತಾಂತರಿಸಿದರು. ಬಳಿಕ ಅವರು ಮಾತನಾಡಿ, ಎಸ್ ಕೆ ಗೋಲ್ಡ್ ಸ್ಮಿತ್ ಇಂಡಸ್ಟ್ರಿಯಲ್ cooperative ಸೊಸೈಟಿಯ ಸಹಕಾರಿ ಕ್ಷೇತ್ರಕ್ಕೆ ಮಾದರಿಯಾಗಿದೆ. ಸಹಕಾರಿ ಆರ್ಥಿಕ ಸಂಸ್ಥೆಯೊಂದು ಲಾಭಾಂಶದಲ್ಲಿ ಮನೆ ನಿರ್ಮಿಸಿಕೊಡುವಂತಹ ಕಾರ್ಯ ಶ್ಲಾಘನೀಯ ಎಂದರು.
ಹೊಂದಿದ್ದೇವೆ. ವರ್ಕಿಂಗ್ ಕ್ಯಾಪಿಟಲ್ ದುಡಿಯುವ ಬಂಡವಾಳ ಇನ್ನೂರ ಎಂಬತ್ತೇಳು ಕೋಟಿ ಇದ್ದು, ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಆರು ಕೋಟಿ ಒಂಬತ್ತು ಲಕ್ಷ ಲಾಭ ಗಳಿಸಿದೆ ಅಂತ ಹೇಳಲಿಕ್ಕೆ ತುಂಬಾ ಇಷ್ಟಪಡ್ತಿದ್ದೇನೆ. ಇದರ ಜೊತೆಯಲ್ಲಿ ಹದಿನೇಳು ಬ್ಯಾಂಕಿಂಗ್ ಶಾಖೆಯನ್ನು, ಒಂದು ಕೈಗಾರಿಕಾ ಶಾಖೆಯನ್ನು ಹೊಂದಿದ್ದು, ಅದರಲ್ಲಿ ಆರು ಶಾಖೆಗಳು ಸ್ವಂತ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸ್ತದೆ ಅಂತ ಹೇಳಿ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಿದ್ದೇನೆ. ನಿರಂತರ.
ವ್ಯವಹಾರ ಮಾಡ್ತೀರಿ ಅಂತ ಹೇಳಿದ್ರೆ ಇದರಿಂದ ಬಹುದೊಡ್ಡ ಪರಿಶ್ರಮ ಇದೆ ಅನ್ನೋದನ್ನು ನಾವು ಯಾರೂ ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಅತ್ಯಂತ ಖುಷಿ ಮತ್ತು ಸಂತೋಷ ಅಂದ್ರೆ ಈ ಉಳಿಕೆ ಹಣದಲ್ಲಿ, ಲಾಭಾಂಶದಲ್ಲಿ ಬಡವರಿಗೆ ಮನೆ ಮಾಡಿಕೊಡ್ತಾ ಇರುವುದು ಅತ್ಯಂತ ಒಳ್ಳೆಯ ಕಾರ್ಯಕ್ರಮ. ಅನೇಕ ಸಾರಿ ನಾವು ಸಮಾರಂಭ, ಸಭೆ ನೆನಪಿಗೋಸ್ಕರ ಕೆಲವು ನಿರ್ಮಾಣಗಳನ್ನು ಮಾಡೋದಿದೆ. ಆದರೆ ಇವತ್ತು ಸಮಾಜದ ಮೂಲಭೂತ ವ್ಯವಸ್ಥೆಗಳು ಏನಾಗಿದೆ ಅಂದ್ರೆ ಅದು ಯಾಕೋ ಗೊತ್ತಿಲ್ಲ, ಶ್ರೀಮಂತರು ಒಂದು ಸ್ತರದಲ್ಲಿ ಶ್ರೀಮಂತರೇ ಆಗಿ ಉಳಿದು ಬಿಟ್ಟಿದ್ದಾರೆ ಅನ್ನೋ ಅಂತ ಅನ್ಸುತ್ತೆ. ಶ್ರೀಮಂತರಾದ್ರೆ ಯಾರದೂ ತಪ್ಪಿಲ್ಲ, ಆದ್ರೆ ಸಮಾಜದಲ್ಲಿರಬಹುದಾದಂಥ ಕಡು ಬಡವರನ್ನ ರಕ್ಷಣೆ ಮಾಡುವವರ ಸಂಖ್ಯೆ ಕಡಿಮೆ.